ಎಲ್ಲ ಬರೀ ವಿಡಿಯೋ ಮಾಡೋದೆಯ.
ಯೂಟ್ಯೂಬ್ಗೆ ಹಾಕು, ಸುಮಾರು ಕಡೆ ಹಾಕೋದು.
ಅಯ್ಯೋ, ಎಲ್ಲಾನ ಹಾಕ್ತಾನೆ, ನೀವ್ ಹೇಳ್ಬೇಕಾ?
ಇಟ್ಕೊಡ್ರಿ ಕಡ್ರೆ ಎತ್ತಿ.
ಹ್ಮ್
ಯಾರು ಕೂಡ ಕೊಡು. ಯಾರು ಕೆಲಸ ಮಾಡಕ್ಕಿಲ್ಲ ಅಂತ. ನಾನು ಉಣ್ಣಕ್ ಹೋದ್ರೆ ಉಣ್ಕೊಂಡು ಸುಮ್ಮನೆ ಮರ್ಯಾದಿಲ್ಲ ಬಿಡು ನೀನು. ಮತ್ತೆ ನಾಳೆಗೆ ನಾವು ಬಂದಾಗ ನಮ್ಮ ಸುದ್ದಿ ಸುದ್ದಿ ಸುಮ್ಮನೆ ಅವರು
ಹ್ಮ್ ಸುಮ್ಮನೆ
ಅಷ್ಟೇ. ಏನು ಸ್ಪೆಷಲು
ಬಡಿ ಅದೇ ಯಾಕೆ ಕಳ್ದಿರಿ ಇದನ್ನ ಕೊಡ್ರಿ.
ಹಾಂ, ಇದ್ದದಾ ದಾರ?
ಮಾತಿದ್ಯಾ ಅದೇ.
ಬಿಳಿ ದಾರ
ಹ್ಞೂ, ಮತ್ತೆ ಹಂಗಾರೆ ಹಾಕಿ ಅದನ್ನ.
ಆ
ಎಲ್ಲ
ಕೆಲಸ ಮಾಡಕ್ಕಿಲ್ಲ ಅಂತ ಹೇಳ್ತಾರೆ.
ಅದೇ ಬೆಳೀತಾ ಬೆಳೀತಾ ಸರಿ ಆಯ್ತದೆ. ಒಂದು ದಾರ ಮುಂದಕ್ಕೆ ಬಾರ್ದಂಗೆ ಇರಲಿ.
ಒಂದು ಕೈ ಕಿತ್ತದೆ, ಕೈ ಕಿತ್ತು ಅಂಗಡಿಯಾಗ ಸಿಗ್ತದೆ, ಅಂಗಡಿಯಲ್ಲಿ.
ಹ್ಮ್ ಎಲ್ ಎಲ್ಲಿ ಇರ್ತದ? ಏಯ್.
ಡಬಲ್ ಮಾಡಿ.
ಹ್ಮ್
ಕೊಡಿ, ಹಿಂಗೆ ಇಟ್ಕೊಡ್ರಿ, ಹಿಂಗೆ ಹಿಂಗೆ ಇಟ್ಕೊಡ್ರಿ ನೀವು. ಪ್ಯಾಚಿಗೆ ಬಿಗಿದಾರ ಇದು.
ಹ್ಮ್ ಅದು ಯಾರೋ ಗೋವಿಂದಪ್ಪನ್ಕೆ ಒಂದ ಹೊಡೆದಿರು, ಏ ಉತ್ಕು ಎಲ್ಲ ನೇದ್ ಬಿಡಿದ್ರು ದಾರನೆಯ.
ಯಾವ
ಮತ್ ಕಟ್ ಗೋವಿಂದಪ್ಪಂಗೆ ಯಾಕೊಂದ್ ಜೊತೆ ಕಾಡ್ಸ್ಕೊಳ್ತಾನೆ ಇದ.
ಹಾಂ ಹಾಂ ಹಾಂ
ಮೇವು ತಂದ್ರು ಮೇವು ತಗೊಂಡೋಗಿ ಹಾಕ್ಬಿಟ್ರೆ ತಗೊಂಡು ತಗೊಂಡೋಗಿ ಮುಂದೆ ಎಸ್ಬಿಡ್ತಾನೆ.
ಹಾಂ
ಎಸ್ಬಿಟ್ಟು ಕೂತಿರ್ತಾನೆ. ಮಳೆ ಗಿಳೆ ಬಂದರೆ ನೆನೆ ಯಾವನೋ ಬಯಲಾಗ್ಬಿಟ್ರೆ.
ಹಾಂ ಹಾಂ
ಅಲ್ಲಿ ದೇವಸ್ಥಾನ ಅದೇ ಶಿವಪುರದಿನಿ ಕವಲೆ ಮಗ್ಲಲ್ಲಿ, ಅಲ್ಲಿ ಒಂದು ದೇವಸ್ಥಾನ ಅದೇ.
ಹಾಂ ಹಾಂ
ಆ ದೇವಸ್ಥಾನ ಜಟ್ಟಿ ಮೇಲೆ ಕೂರ್ಸ್ಬಿಡ್ತಾರೆ ಅವನ್ನ. ಅಲ್ಲಿ ಮೇವು ಹಾಕ್ಬಿಟ್ಟು ಅಲ್ಲಿ ಬಿಟ್ಬಿಡ್ತಾರೆ ಅವನ್ನ. ಅವನು ನೋಡ್ಕೊತಾನೆ.
ಹ್ಮ್ ಹ್ಮ್ ಏ ಸುಮ್ಮನಿರೋ
ಅವರು ಭಂಗ ಮಾಡ್ಕೊಬರ್ತಾರೆ.
ಹಾಂ
ಸುಮ್ಮನಿರೋ, ಏನಿಲ್ಲ.
ಗಾಡಿ ಕಟ್ಬಿಟ್ಟು ಗಾಡಿ ಕೂರಿಸ್ಬಿಟ್ರೆ ಅವನ್ನ, ಅವನು ಗಾಡಿ ಹೊಡ್ಕೊ ಹೋಯ್ತಾನೆ.
ಹಾಂ ಹಾಂ
ಅಟ್ಟಿ ತಗೋಗಿ ಅವ್ರ ಅಪ್ಪ ಅವ್ರ ಅಪ್ಪನವ್ರು ಅವನು ಇರ್ತಾರಲ್ಲ, ಬಿಸಾಕ್ತಾರೆ. ಹಂಗೆ ರೂಢಿ ಈಗ
ಚೆನ್ನಾಗಿ ರೂಢಿ ಮಾಡ್ಬಿಟ್ಟವ್ನ ಹಂಗಾರೆ.
ಚೆನ್ನಾಗಿ ರೂಢಿ ಮಾಡೋದು. ನಾನೇ ನರ್ಸಿ ಮಾಡಿದ್ನಲ್ಲ,
ಹಾಂ,
ಪ್ಯಾಚ್ ಕಿತ್ತು ಹಾಕ್ಬಿಟ್ಟು
ನಾವಿಲ್ಲಿ ಪ್ಯಾಚ್ ಹಾಕಿದ್ವಲ್ಲ ಒಂದಕ್ಕೆ.
ಪ್ಯಾಚ್ ಹಾಕಿದ್ದು.
ಹಾಂ
ಆ ಕೆಂಚು ಕಲರ್ ಕಾಣ್ತೈತೆ, ಆ ಬಿಳಿ ಕರ್ಸೋದೆಲ್ಲ ಇತಿಹಾಸದಲ್ಲಿಲ್ಲ ಹಂಗೆ ಅದೇ ಕರ ಇದ್ದಾನ.
ಹಾಂ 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 ಹಾಂ
ಆ ಇಂಡಿಯನ್ ಓಸಿ ಚೆನ್ನಾಗಿಲ್ಲ.
ಹಾಂ
ಅದು ಟಾಪ್
ಖರ್ಚು ಜಾಸ್ತಿ ಖರ್ಚು ಕರ್ರಿ ಅದು.
ಟಾಪ್ ಅಂತ ಅದು ಬರೀ ತೊಂಬತ್ತೈದು ಸಾವಿರ ಬಂತು.
ಹಾಂ,
ಅವೇ. ಹಾಂ
ವಿಟ್ಲಾಪುರದವನು ಏನೋ ಬೇಡ ಬೇಡ ಕಣಪ್ಪ ನಿನ್ನ ತಮ್ಮೆ ಅಂತೀನಿ ಏನಕ್ಕೆ ಇರ್ಬಿಟ್ಟ, ಕೊಡ್ನಿಲ್ಲ. ಕೊಟ್ಟಿದ್ರೆ ಅದ ಮಾಡುವೆ, ಕೊಡ್ನಿಲ್ಲ.
ಹಾಂ
ಒಂದು ಪಾಯಿಂಟು ಅದೇ ಅರ್ಧ ಕೊಂಬ ಒಂಚೂರು ಒಂದು ಪಾಯಿಂಟ್ ಮುಂದಕ್ಕೆ ತಳ್ಬಿಟ್ಟು ಹಾಕ್ಬಿಡಿ. ಲೈಫ್ ಲಾಂಗು ಬುರುಡೆ ಬೀಳೋ ಗಂಟ್ಲು ಅದೇ ಊಟಕ್ಕೆ ಬರ್ಬೇಕು ಅವು. ಯಾವ್ದು ಬಂದಕ್ಕೆ ಬೇಜಾರಪ್ಪ ಉದ್ದಾಗಿರೋದು ಅದು ಅಳತೆ ತಗೋತೀನಿ ತಡಿ ನಾನೇ.
ಹ್ಞೂ ಹೌದು ಹೌದು ಅದು.
ನನಗೆ ಹೊಡಿಯಕ್ಕೆ ಬಂದ್ಯಾ? ಬರಲಿ ಒಂಚೂರು ಅವ್ರು ಸರಿ ಮಾಡಿಬಿಟ್ಟೆ ಅದ. ಹ್ಞೂ, ಈಗ ಸರಿ ಆದ ಕತೆ. ಸಂತೋಷ ಊಟ ಇರೋ ಸರಿ ಆಗ್ತದೆ. ಒಂದು ಹದಿನೈದು ದಿವಸ ಸ್ವಲ್ಪ ಇದು ಮಾಡಬೇಡ.
ಅದ ಮಾಡ್ದಾನೆ ನಾನು ಬಿಡೋಣ ಬರೀ.
ಹ್ಞೂ
ಮೊದಲು ಎಂಥದ್ದು ಗೋಡೆ ಮಗಳು ಕಟ್ಟಾಕ್ಬೇಡ,
ಹ್ಞೂ
ಒಂದೇ ಅಡ್ಡದಲ್ಲಿ ಕಟ್ಟಾಕು, ಹಿಂಗೆ ಸುತ್ತ ಸುತ್ತ ಕಡೆ.
ಮಧ್ಯಕ್ಕೆ ಮಳೆ ಒಯ್ಯೋದು.
ಹಾಂ ಹಾಂ, ಇದಕ್ಕೆ ಒಂದು ಎರಡು ದಿವಸ ನೋವು ಇದು ಮಾಡ್ತದೆ ಕೊಂಬ, ಹಿಂಗೆ ಮಳೆ ಜಾಸ್ತಿ ಉದ್ದ ಬಿಡ್ಬೇಡ.
ಏ ಭೂಮಿ ಮಟ್ಟ ಬಿಡ್ತೀನಿ,
ಹಾಂ
ಕಿತ್ಕೊಳ್ಳೋದ ಮೇಲೆ ಅದು.
ಏಯ್
ಹಾಂ
ಏ ಸುಮ್ಮನಿರಪ್ಪ.
ಸುಮ್ಮನೆ ನಿಂತ್ಕೊ ಮುಖ ಕುಣಿವೆ.
ಅದೇ ಏ
ತರೀಕೆ ಯಾಕೆ ಹಿಂಗಾಡೋದು?
ಅದೇ
ನನಗೆ ಆಟ ಆಡಿಸ್ತದಲ್ಲ ಇದು.
ಕಲ್ತಿರನ್ಗೆಯ.
ನನ್ಗೆ ಈ ಆಟ ಆಡ್ಸದ
ಹ್ಞೂ
ನಿಂತಾನೆ. ಆ ಇದರಲ್ಲಿ ಈ ಬೆಣಕಪ್ಲಿಂದ ಆ ಕಡೆಗೆ ಬೊಮ್ಮನಹಳ್ಳಿ ಅದೇ ಅಲ್ರಿ, ಅಲ್ಲಿ ಒಂದ್ ಜೊತೆ ಕರ ನತ್ತಿ ಮಾಡಿ ಬಂದಿದ್ದೆ ನಾನು.
ಹಾಂ
ಒಂದೇ ಥರ ಕೂಟ ಕರ್ರಿ, ಭಾರಿ ಭಾರಿ ಕೂಟ ಬಡ್ಡಿಯವು, ಇತಿಹಾಸದ ಕೂಟ ದನ.
ಹಾಂ ಹಾಂ
ಅಪಾರ ಚೆನ್ನಾಗಿದ್ದಾವ ಕರ್ರಿ ದನವು.
ಹಾಂ
ಬಡ್ಡಿ ಮಗ ಅದು ಒಂದು ದನ ಸಾಯಿಸ್ಬಿಟ್ನವನಲ್ರಿ.
ಸಾಯಿಸ್ಬಿಟ್ಟಿದ್ದಾನ?
ಹ್ಞೂ ಕರ್ರಿ.
ಯಾಕೆ, ಏನು ಮಾಡಿದ್ದ, ಏನಾಗಿತ್ತು?
ತಿಂಡಿ ಅವನು ನೋಡ್ ಕೊಟ್ಟಿಲ್ಲ ಅದಕ್ಕೆ.
ಓ ತಿಂಡಿ ಬಾ.
ದನ ಮಲ್ಕಾಕ್ತಾ ಏನು ಅಂತ ನೋಡ್ಕೊಂಡಿಲ್ಲ ಅವನು.
ಹಾಂ, ಮತ್ತೆ
ಬಲವಾಗಿ ತಿಂಡಿ ಕೊಟ್ಬಿಟ್ಟ ಹೋದನು. ಎತ್ತು ಸಣ್ಣ ಐತದೆ, ತಿಂಡಿ ಕೊಡಬಾರ್ದು, ಸೆಲೆಯಾದ ಎತ್ತು ಮಲ್ಕಾಕಿದದ ಹೆಂಗೆ ಅಂತ ನೋಡ್ಲಿಲ್ಲ ಅವನು.
ಹಾಂ ಹಾಂ
ಡೈರೆಕ್ಟ್ ಹೋದನು, ಹೋದಂಗೆ ತಿಂಡಿ ಕೊಟ್ಬಿಟ್ಟ ಅದಕ್ಕೆ ದನಿಗೆ.
ಹಾಂ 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 ಸುಮ್ಮನಿರೋ ಸುಮ್ಮನಿರೋ
ಆ ದನ ತಡ್ಕೊಳಕ್ ಆಗ್ಲಿಲ್ಲ, ಮೇವು ಆ ತಿಂಡಿ ಇದು ಅರಗಿಸ್ಕೊಳಕ್ ಆಗ್ಲಿಲ್ಲ.
ಸುಮ್ಮನಿರೋ
ಬಿಗಡು ಬತ್ತು, ದನ ಸತ್ತೋಗ್ಬಿಡ್ತು. ಅವತ್ತು ಹೇಳ್ತಾ ಇದ್ದ, ರಮೇಶ್ ಅಣ್ಣ ನೀವು ಭಾರಿ ಚೆನ್ನಾಗಿ ಮಾಡ್ಕೊಟ್ಟಿದ್ರಿ ನನ್ಗೆ ದನವ, ದನ ಸತ್ತೋಗ್ಬಿಡ್ತು ಕರಿ ಅದು ಅಂತ.
ಸದಪ್ಪ
ನಿಮ್ಮ ಮನೆ ಒಳಗನೆ ಹೋಗು ತೀರ್ಸ್ಬಿಟ್ಟ ಅಂತ ಬೋಯ್ಕೊಂಡು ಭಾರಿ ಕೂಟ.
ಹಾಂ
ಎಲ್ಲ ಎಲ್ಲೆಲ್ಲಿ ಕಂಡು ಇಟ್ಕೊಂಡಿದ್ದೀರಿ.
ಹ್ಞೂ ಈಗ.
ಪೇಪರ್ ತಗೋತಲ್ಲಿ.
ಏ ಹಂಗಿದ್ರೆ ದಾಸೇಗೌಡನ ಕೊಪ್ಪದಿಂದ ಬಂದಿದ್ದೀವಿ ಒಳ ಹಾಂ ಹೊರ್ಪಡಾಗಿ.